Vijayavani Digital ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಭೂಮಿಕಾ ವೀಕ್ಷಕರೇ. ಇದೀಗ darshan ಹಾಗೂ Pavitra Gowda ಕೊಲೆ ಪ್ರಕರಣದಲ್ಲಿ ಬಂಧನವನ್ನ ಮಾಡಲಾಗಿದೆ. ಇದೀಗ Pavitra Gowda ಮಾಜಿ ಪತಿ ಸ್ಫೋಟಕ ಮಾಹಿತಿಯೊಂದನ್ನ ಬಿಚ್ಚಿಟ್ಟಿದ್ದಾರೆ. ಪತ್ನಿ ಬಗ್ಗೆ ಕೆಲವೊಂದಿಷ್ಟು ವಿಚಾರಗಳನ್ನ ಇದೀಗ Pavitra Gowda ಮಾಜಿ ಪತಿ Sanjay Singh ಹಂಚಿಕೊಂಡಿದ್ದಾರೆ. ಮೂಲತಃ ಉತ್ತರ ಪ್ರದೇಶದವರಾಗಿರುವಂತಹ Sanjay Singh ಇದೀಗ ಕೊಲೆ ಪ್ರಕರಣದಲ್ಲಿ ಬಂಧಿತವಾಗಿರುವಂತಹ Pavitra Gowda ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಎಸ್, ಏನ್ ಹೇಳಿದ್ದಾರೆ ಅಂತ ಹೇಳಿ ನೋಡ್ತಾ ಹೋಗೋದಾದ್ರೆ, Pavitra Gowda ಒಂದು ಇಲಿಯನ್ನ ಸಾಯಿಸೋದಕ್ಕೂ ಹಿಂದೆ ಮುಂದೆ ನೋಡ್ತಾ ಇದ್ರು, ಯೋಚನೆಯನ್ನ ಮಾಡ್ತಾ ಇದ್ರು. Pavitra Gowda darshan ಅವರ ಕಾಂಟ್ಯಾಕ್ಟ್ಗೆ ಬರೋದಕ್ಕೂ ಮುನ್ನ UP ಮೂಲದವರಾಗಿದ್ದಂತಹ Sanjay Singh ಅವರನ್ನ ಮದುವೆಯಾಗಿದ್ರು. ಸೊ ಎಸ್, 2002ರಲ್ಲಿ ಬೆಂಗಳೂರಿಗೆ ಈ UP ಹುಡುಗ Sanjay Singh ಬಂದಿರ್ತಾರೆ. ಸೊ ಆ ಟೈಮ್ನಲ್ಲಿ Pavitra Gowda ಪರಿಚಯ ಆಗಿತ್ತು, ಸ್ನೇಹ ಮದುವೆಯಾಗಿ ಬದಲಾಯಿತು. ಹಾಗೇನೆ ಮಗಳ ಜೊತೆ ನಾನು ವರ್ಷಕ್ಕೆ ಒಂದು ಸಾರಿ, ಈಗೇನು Pavitra Gowda ಅವರ ಮಗಳು ಖುಷಿ ಗೌಡ ಇದ್ದಾರೆ, ವರ್ಷಕ್ಕೆ ಒಂದು ಬಾರಿ ಅವ್ರ ಹತ್ರ ಮಾತಾಡ್ತೇನೆ, ಡೈರೆಕ್ಟ್ ಆಗಿ ಯಾವತ್ತೂ ಕೂಡ ಮಾತಾಡೋಕ್ಕಾಗಿಲ್ಲ. ನನ್ನ ಅತ್ತೆ ಮಾವ ಅಂತ ಹೇಳಿದ್ರೆ Pavitra Gowda ಅವರ ಅಮ್ಮ ಮತ್ತೆ ಅಪ್ಪನಿಗೆ ಕರೆ ಮಾಡಿದಂತಹ ಸಂದರ್ಭದಲ್ಲಿ ನಾನು ನನ್ನ ಮಗಳ ಜೊತೆ ಮಾತನಾಡುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಸೊ ಡೈರೆಕ್ಟ್ ಆಗಿ ಮಗಳ ಬಳಿ, ಖುಷಿ ಗೌಡ ಬಳಿ ಯಾವತ್ತೂ ಕೂಡ Pavitra Gowda ಅವರ ನನ್ನ ಮತ್ತು Pavitra Gowda ಮಗಳಾಗಿರುವಂತಹ ಖುಷಿ ಗೌಡ ಬಗ್ಗೆ ಯಾವತ್ತೂ ಕೂಡ ನಾನು ಮಾತನಾಡೋದಕ್ಕಾಗಿಲ್ಲ. ನಮ್ಮ ಅತ್ತೆ ಮಾವನಿಗೆ ಫೋನ್ ಮಾಡಿದ್ರೆ ಮಗಳ ಬಳಿ ಮಾತಾಡಬಹುದು ಅಂತ ಹೇಳಿ ಮಾಹಿತಿಯನ್ನ ಕೂಡ ಕೊಟ್ಟಿದ್ದಾರೆ. ಸೊ Pavitra Gowda ಅರೆಸ್ಟ್ ಆದ ಬಳಿಕ ಮಗಳೊಂದಿಗೆ ಮಾತಾಡಿಲ್ಲ. ಸೊ ಈವರೆಗೂ ಕೂಡ darshan ಹಾಗೂ Pavitra Gowda ಬಂಧನದ ಬಳಿಕ ನಾನು ನನ್ನ ಮಗಳ ಜೊತೆ ಮಾತನಾಡಿಲ್ಲ. ಸೊ ನಮ್ಮ ಏನು ಸುಮಾರು ಮಗಳು ಹುಟ್ಟಿದ ನಂತರ Sanjay Singh ಅವರನ್ನ ದೂರ ಮಾಡತೊಡಗಿದ Pavitra Gowda ಕೊನೆಗೆ ಡಿವೋರ್ಸ್ ಕೇಳಿದ್ರು. ಬೆಂಗಳೂರಲ್ಲಿ ಬಹುರಾಷ್ಟ್ರೀಯ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ರು ಈ Sanjay Singh, Pavitra Gowda ಅವರ ಮಾಜಿ ಪತಿ. ಸೊ ಉತ್ತರ ಪ್ರದೇಶದಲ್ಲಿ ಉದ್ಯೋಗವನ್ನ ಕೂಡ ಮಾಡ್ತಾ ಇದ್ರು. ಅವರು ಮಾಧ್ಯಮ ಜೊತೆ ಇದೀಗ ಮಾತನಾಡಿ ಪವಿತ್ರಾಗೆ ಸಂಬಂಧಿಸಿದಂತೆ ಈ ಒಂದು ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ಇನ್ನು ತಮ್ಮ ಡಿವೋರ್ಸ್ ವಿಚಾರದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹಂಚಿಕೊಂಡಿರುವಂತಹ Sanjay Singh, 2013ರಲ್ಲಿ ನಮ್ಮ ಡಿವೋರ್ಸ್ ಆಯ್ತು. ಡಿವೋರ್ಸ್ ಮೊದಲೇ ನಾವಿಬ್ರು ಒಂದು ವರ್ಷ ಪ್ರತ್ಯೇಕವಾಗಿ ವಾಸವನ್ನ ಮಾಡ್ತಾ ಇದ್ವಿ. ಗಂಡ ಹೆಂಡತಿ ಮಧ್ಯೆ ಕೆಲವೊಂದಿಷ್ಟು ಭಿನ್ನಾಭಿಪ್ರಾಯಗಳು, ಸಣ್ಣ ಪುಟ್ಟ ವಿಚಾರ, ಜಗಳ ಕೂಡ ಆಗ್ತಾ ಇತ್ತು. ಇದೇ ಕಾರಣಕ್ಕೆ ನಾನು ಏನು ಡಿವೋರ್ಸ್ ಫೈಲ್ ಮಾಡಿದಾಗ ನಾನು ಮುಂಬೈನಲ್ಲಿದ್ದೆ. Pavitra Gowda ಅವರೇ ಡಿವೋರ್ಸ್ ಅನ್ನ ಫೈಲ್ ಮಾಡ್ತಾರೆ. ಡಿವೋರ್ಸ್ ಕೇಳಿದಂತಹ ಸಂದರ್ಭದಲ್ಲಿ ನಾನು ಮುಂಬೈಲಿದ್ದೆ. ಅವರು darshan ಜೊತೆ ಸಂಬಂಧದಲ್ಲಿ ಇದ್ದಾಳೆ ಎಂಬ ವಿಚಾರ ನನಗೆ ಗೊತ್ತಾಯ್ತು. ಮಗಳ ಹತ್ತಿರ ವರ್ಷಕ್ಕೆ ಒಂದು ಬಾರಿ ಮಾತಾಡ್ತೀನಿ. ಸೊ ಹಾಗೇನೆ ಒಂದು ಪ್ರಮುಖವಾದ ವಿಚಾರ ಏನಪ್ಪಾ ಹಂಚ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಇಲಿ ಸಾಯಿಸಲು ಹಿಂಜರಿಯುತ್ತಿದ್ದ ಹುಡುಗಿ ಅವಳು Pavitra Gowda ಒಬ್ರನ್ನ ಕೊಲೆ ಮಾಡ್ತಾಳೆ ಅಂತ ಹೇಳಿದ್ರೆ ಅದು ಸುಳ್ಳು ಎಂದು ಮಾಜಿ ಪತಿ Sanjay Singh ಹೇಳಿದ್ದಾರೆ. ಸೊ ಇದೀಗ ಕೊಲೆ ಪ್ರಕರಣ ಆಗಿರೋದ್ರಿಂದ ಈ ಬಗ್ಗೆಯೂ ಪ್ರಶ್ನೆ ಮಾಡಿದಂತಹ ಸಂದರ್ಭದಲ್ಲಿ Sanjay Singh ಮಾಹಿತಿಯನ್ನ ಕೊಟ್ಟು, ಒಂದು ಇಲಿಯನ್ನ ಸಾಯಿಸೋದಕ್ಕೂ ಹೆದರುತ್ತಿದ್ದಂತಹ ನನ್ನ ಮಾಜಿ ಪತ್ನಿ ಇದೀಗ ಕೊಲೆ ಮಾಡಿದಾಳೆ ಅಂತ ಹೇಳಿದ್ರೆ ನಂಬೋದಕ್ಕಾಗ್ತಾ ಇಲ್ಲ. ನಾನು ಯಾರ ಜೊತೆನೂ ಈಗ ಕಾಂಟ್ಯಾಕ್ಟ್ ನಲ್ಲಿ ಇಲ್ಲ. ನನ್ನ ಮಗಳನ್ನ ಕೂಡ ನಾನು ಮಾತನಾಡಿಸ್ಬೇಕು ಅಂತ ಹೇಳಿದ್ರೆ ಅತ್ತೆ ಮಾವನಿಗೆ ಕರೆ ಮಾಡಬೇಕು. ಸೊ ಹಾಗಾಗಿ ಸದ್ಯಕ್ಕೆ ನಾನು Pavitra Gowda ಅವರನ್ನ ಕೂಡ ಕಾಂಟ್ಯಾಕ್ಟ್ ಮಾಡಿಲ್ಲ. 2013ರಲ್ಲೇ ನಮ್ಮ ಡಿವೋರ್ಸ್ ಆಗಿದೆ, ಹಾಗಾಗಿ ನಾವು ಯಾವುದೇ ಕಾಂಟ್ಯಾಕ್ಟ್ ನಲ್ಲಿ ಇಲ್ಲ ಅಂತ ಹೇಳಿ ಇದೀಗ Pavitra Gowda ಮಾಜಿ ಪತಿ Sanjay Singh ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ Sanjay Singh ಉತ್ತರ ಪ್ರದೇಶದಲ್ಲಿ ಉದ್ಯೋಗವನ್ನ ಮಾಡ್ತಾ ಇದ್ದಾರೆ. ಹಾಗೇನೆ Sanjay Singh ದೂರ ಮಾಡತೊಡಗಿದ Pavitra Gowda ಕೊನೆಗೆ ಡಿವೋರ್ಸ್ ಅನ್ನ ಕೊಟ್ಟು ತದನಂತರದಲ್ಲಿ darshan ಅವರ ಜೊತೆ ಏನು ಸಂಬಂಧವನ್ನ ಬೆಳೆಸ್ತಾರೆ. ಹಾಗೇನೆ ಸಾಕಷ್ಟು ಮೂವಿ, ಸಿನಿಮಾ, ಮಾಡ್ಲಿಂಗ್ ಎಲ್ಲಾ ಕ್ಷೇತ್ರಗಳಲ್ಲೂ ಕಾಣಿಸ್ಕೊಳ್ತಾರೆ. ಇದೀಗ ತಮ್ಮದೇ ಆದಂತಹ ಡಿಸೈನರ್ ಸ್ಟುಡಿಯೋ ರೆಡ್ ಕಾರ್ಪೆಟ್ ಸ್ಟುಡಿಯೋದಲ್ಲಿ ಒಂದು ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಹಾಗೆ ಅವರದ್ದು ಸ್ಟುಡಿಯೋದಲ್ಲಿ ಸಾಕಷ್ಟು ಸಿನಿ ತಾರೆಯರು ಕೂಡ ಬಟ್ಟೆಗಳನ್ನ ಪರ್ಚೇಸ್ ಮಾಡೋದಕ್ಕೂ ಹೋಗ್ತಾರೆ. ಸೊ ಇದೀಗ ಮಾಜಿ ಪತಿ Pavitra Gowda ಅವರ ಮಾಜಿ ಪತಿ Sanjay Singh ನೀಡಿರುವಂತಹ ರಿಯಾಕ್ಷನ್ ಇದು. ಮತ್ತೆ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani digital media.